ಸಿಎಂ ಸಿದ್ದರಾಮಯ್ಯನವರ ವಿರುದ್ಧದ ಮುಡಾ ಹಗರಣದ ತನಿಖೆಯನ್ನು ಲೋಕಾಯುಕ್ತ ಪೊಲೀಸರು ಈಗಾಗಲೇ ಪೂರ್ಣಗೊಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಕೋರ್ಟ್ಗೂ ಅಂತಿಮ ವರದಿಯನ್ನು ಸಲ್ಲಿಸಿ ಬಿ ರಿಪೋರ್ಟ್ ಅನ್ನ ಹಾಕಿದ್ದಾರೆ. ಲೋಕಾಯುಕ್ತದಿಂದ ಕ್ಲೀನ್ ಚಿಟ್ ಪಡೆದು ಹಗರಣದಿಂದ ಮುಖ್ಯಮಂತ್ರಿಯವರೇನು ಮುಕ್ತರಾಗಿದ್ದಾರೆ. ಈಗ ಆರೋಪದಿಂದ ಅವರು ಮುಕ್ತರಾಗ್ತಾ ಇದ್ದಾರೆ. ಇನ್ನು ಕೋರ್ಟ್ನಲ್ಲಿ ಬಹಳಷ್ಟು ಪ್ರಕ್ರಿಯೆಗಳು ನಡೆಯುವಂಥದ್ದು ಇದ್ದೇ ಇದೆ. ಆದರೆ ಇದೇ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ನಡೆಸಿದಂತಹ ತನಿಖೆಯ ವೇಳೆ, ವಿಚಾರಣೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಏನೆಲ್ಲ ಪ್ರಶ್ನೆಯನ್ನ ಕೇಳಿದ್ರು, ಅದಕ್ಕೆ ಸಿದ್ದರಾಮಯ್ಯನವರು ಏನೆಲ್ಲ ಉತ್ತರವನ್ನು ಕೊಟ್ಟಿದ್ರು, ಅದರ ಸಂಪೂರ್ಣ ವಿವರ ನ್ಯೂಸ್ ಏಟೀನ್ಗೆ ಸಿಕ್ಕಿದೆ. ಲೋಕಾಯುಕ್ತ ಎಸ್ ಪಿ ಕೇಳಿದಂತಹ ಪ್ರಶ್ನೆಗಳಿಗೇನು, ಮುಖ್ಯಮಂತ್ರಿಗಳು ಅದಕ್ಕೆ ಏನೆಲ್ಲ ಉತ್ತರವನ್ನು ಕೊಟ್ಟರು, ಅವರ ಪತ್ನಿ ಪಾರ್ವತಿ ಬಾಮೈದ ಹಾಗೆಯೇ ಜಮೀನಿನ ಮಾಲೀಕ ದೇವರಾಜು ಅವರು ಕೊಟ್ಟಂತಹ ಉತ್ತರಗಳು ಏನೇನಿದ್ವು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಮುಖ್ಯಮಂತ್ರಿ ಕುರ್ಚಿಗೆ ಕಂಟಕ ತಂದಿದ್ದ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹದಿನಾಲ್ಕು ಸೈಟ್ಗಳ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ, ಪತ್ನಿ ಪಾರ್ವತಿ, ಸಿಎಂ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಹಾಗೂ ಭೂಮಾಲೀಕ ದೇವರಾಜ್ಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಬಿ ರಿಪೋರ್ಟ್ ಹಾಕಿರುವ ಲೋಕಾಯುಕ್ತ ಪೊಲೀಸರು ನಾಲ್ವರ ವಿರುದ್ಧ ಇದ್ದ ಆರೋಪ ಸಾಬೀತುಪಡಿಸಲು ಬೇಕಿದ್ದ ಯಾವುದೇ ಸಾಕ್ಷ್ಯಾಧಾರಗಳು ಸಿಕ್ಕಿರಲಿಲ್ಲ ಎಂದಿದ್ರು. ಜನಪ್ರತಿನಿಧಿಗಳ ಕೋರ್ಟ್ಗೆ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿರುವ ತನಿಖಾ ವರದಿಯ ಎಕ್ಸ್ಕ್ಲೂಸಿವ್ ಪ್ರತಿಗಳು ಸಿಕ್ಕಿವೆ. A one Siddaramaiah, A two Parvathi, A three Mallikarjuna Swamy ಹಾಗೂ ಎ ಫೋರ್ ದೇವರಾಜು ಹೇಳಿಕೆಗಳನ್ನ ಒಳಗೊಂಡಿರುವ ಪ್ರತಿಗಳು ನ್ಯೂಸ್ ಏಟೀನ್ಗೆ ಸಿಕ್ಕಿವೆ. ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದ ತನಿಖಾ ತಂಡ ಸಿಎಂ ಸಿದ್ದರಾಮಯ್ಯನವರಿಗೆ ಮೂವತ್ತು ಪ್ರಶ್ನೆಗಳನ್ನಿಟ್ಟು ಅದಕ್ಕೆ ಉತ್ತರ ಪಡೆದಿದೆ. ಸಿದ್ದರಾಮಯ್ಯನವರ ಸ್ವವಿವರಗಳನ್ನ ಕೇಳಿಕೊಂಡ ಮೇಲೆ ಡ್ರಿಲ್ ಹೇಗಿತ್ತು ನೋಡಿ.
ಮಲ್ಲಿಕಾರ್ಜುನ ಸ್ವಾಮಿ ಹೇಗೆ, ಎಷ್ಟು ವರ್ಷದಿಂದ ಪರಿಚಯ, ವ್ಯವಹಾರಗಳಿವೆಯೇ?
ನನ್ನ ವಿವಾಹಕ್ಕಿಂತ ಮುಂಚೆ ಮಲ್ಲಿಕಾರ್ಜುನ್ ಸ್ವಾಮಿ ಹಾಗೂ ಕುಟುಂಬ ಪರಿಚಯ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನನ್ನ ವಿವಾಹವಾಗಿರುತ್ತದೆ. ಮಲ್ಲಿಕಾರ್ಜುನ್ ಸ್ವಾಮಿ ಜೊತೆಗೆ ಹಣಕಾಸಿನ ವ್ಯವಹಾರ ಇರಲಿಲ್ಲ.
ಮಲ್ಲಿಕಾರ್ಜುನ ಸ್ವಾಮಿ ಜಮೀನು ಖರೀದಿಸಿದ್ದು ಯಾವಾಗ, ಯಾರಿಂದ ತಿಳಿಯಿತು?
ಮಲ್ಲಿಕಾರ್ಜುನ್ ಸ್ವಾಮಿ ಜಮೀನು ಖರೀದಿಸಿರುವ ವಿಚಾರ ನನಗೆ ಗೊತ್ತಿರಲಿಲ್ಲ. ಎರಡು ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಿ ನನ್ನ ಪತ್ನಿ ನನಗೆ ಹಾಗೂ ನನ್ನ ಮಗನಿಗೆ ತಿಳಿಸಿದ್ರು. ಜಮೀನು ಖರೀದಿಸುವ ಸಂದರ್ಭದಲ್ಲಿ ಹಣಕಾಸಿನ ಸಹಾಯ ಮಾಡಿರುವುದಿಲ್ಲ. ಅವರೂ ಸಹ ಹಣಕಾಸಿನ ಸಹಾಯವನ್ನು ನನ್ನಿಂದ ಕೇಳಿರಲಿಲ್ಲ.
ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಿ ಅವರಿಗೆ ದಾನ ಮಾಡಿದ ವಿಚಾರ ಯಾರಿಂದ ತಿಳಿಯಿತು?
ನನ್ನ ಪತ್ನಿಗೆ ಅವರ ಸಹೋದರ ಜಮೀನನ್ನ ದಾನವಾಗಿ ಕೊಟ್ಟಿದ್ರು. ನನ್ನ ಪತ್ನಿ ಎರಡು ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಿ ನನಗೆ ಈ ವಿಷಯ ತಿಳಿಸಿರ್ತಾರೆ. ಜಮೀನು ಖರೀದಿ, ಪರಾಭಾರೆ ಹಾಗೂ ಸೈಟ್ಗಳ ಹಂಚಿಕೆ ಬಗ್ಗೆಯೂ ಲೋಕಾಯುಕ್ತ ಪೊಲೀಸರ ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ ಸಿಎಂ.
ಜಮೀನಿನಲ್ಲಿ ಸೈಟುಗಳನ್ನ ಮಾಡಿದ ವಿಚಾರ ಯಾವಾಗ ಯಾರಿಂದ ತಿಳಿಯಿತು?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ವಿಷಯ ತಿಳಿಯಿತು. ಆಗ ನಾನು ಮುಖ್ಯಮಂತ್ರಿಯಾಗಿದ್ದೆ.
ಜಮೀನಿಗೆ ಪರಿಹಾರವಾಗಿ ಬದಲಿ ಜಮೀನು ನೀಡುವಂತೆ ನಿಮ್ಮ ಪತ್ನಿ ಪತ್ರ ಬರೆದಿದ್ದಾರೆ. ಮೂಡಾಗೆ ಪತ್ರಗಳನ್ನು ಬರೆದಿರುವ ವಿಚಾರ ನಿಮಗೆ ಯಾವಾಗ ತಿಳಿಯಿತು?
ನನ್ನ ಪತ್ನಿ ಅರ್ಜಿಯನ್ನು ಕೊಟ್ಟಿರುವ ವಿಚಾರ ನನಗೆ ಗೊತ್ತಿಲ್ಲ. ಎರಡು ಸಾವಿರದ ಹದಿಮೂರರ ಮಧ್ಯಭಾಗದಲ್ಲಷ್ಟೇ ದಾನವಾಗಿ ಬಂದ ಬಗ್ಗೆ ಗೊತ್ತಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುಡಾದವರು ಜಮೀನನ್ನ ಅಭಿವೃದ್ಧಿಪಡಿಸಿದ ವಿಚಾರ ತಿಳಿಯಿತು. ಮುಖ್ಯಮಂತ್ರಿಯಾಗಿ ಯಾವುದೇ ಹಸ್ತಕ್ಷೇಪ ಮಾಡಬಾರದೆಂಬ ಉದ್ದೇಶದಿಂದ ಸುಮ್ಮನಿದ್ದೆ. ಸೈಟ್ ಜಮೀನಿನ ವಿಚಾರವಾಗಿ ಯಾರಿಗೂ ಯಾವ ಶಿಫಾರಸು ಮಾಡಿರುವುದಿಲ್ಲ. ಪ್ರಕರಣ ಬೆಳಕಿಗೆ ಬರುವವರೆಗೆ ಈ ವಿಷಯ ನನಗೆ ತಿಳಿದು ಬಂದಿರುವುದಿಲ್ಲ.
ಫಿಫ್ಟಿ ಫಿಫ್ಟಿ ಅನುಪಾತದ ಸೈಟ್ ಹಂಚಿಕೆ ಬಗ್ಗೆ ಯಾವಾಗ ತಿಳಿಯಿತು?
ಐವತ್ತು ಇಷ್ಟು ಐವತ್ತು ಅನುಪಾತದ ಹಂಚಿಕೆ ವಿಚಾರ ನನಗೆ ಗೊತ್ತಿರುವುದಿಲ್ಲ. ಶಾಸಕರಾಗಿದ್ದವರು ಕೂಡ ಮುಡಾದ ಪದನಿಮಿತ್ತ ಸದಸ್ಯರಾಗಿರುತ್ತಾರೆ. ಅದರಂತೆಯೇ ನನ್ನ ಮಗ ಯತೀಂದ್ರ ಸಹ ಮುಡಾದ ಸದಸ್ಯರಾಗಿದ್ದರು. ಎರಡು ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೆ. ಮುಡಾ ಕೇಸ್ನಲ್ಲಿ ಸಾಕಷ್ಟು ವಿವಾದ ಎಬ್ಬಿಸಿದ್ದೆ ಐವತ್ತು ಇಷ್ಟು ಐವತ್ತು ಅನುಪಾತದ ಹಂಚಿಕೆ. ಈ ಬಗ್ಗೆ ನನಗೇನೂ ಗೊತ್ತೇ ಇರಲಿಲ್ಲ ಅಂತಾರೆ ಸಿಎಂ.
ಭೂ ಪರಿಹಾರದ ಪ್ರಮಾಣ ಸಿಕ್ಸ್ಟಿ ಇಷ್ಟು ಫಾರ್ಟಿ ಬದಲಾಗಿ ಫಿಫ್ಟಿ ಇಷ್ಟು ಫಿಫ್ಟಿ ಏರಿಕೆ ವಿಚಾರ ತಿಳಿದಿತ್ತೆ? ತಿದ್ದುಪಡಿ ತರುವ ಸಂಬಂಧ ನೀವೇನಾದರೂ ಶಿಫಾರಸ್ಸು ಮಾಡಲಾಗಿತ್ತೆ? ನಗರಾಭಿವೃದ್ಧಿ ಸಚಿವರು ಯಾರಾಗಿದ್ದರು? ತಾವು ಯಾವ ಪದವಿಯಲ್ಲಿದ್ದೀರಿ?
ಈಗ ವಿಚಾರಣಾ ಕಾಲದಲ್ಲಿ ನನ್ನ ಗಮನಕ್ಕೆ ಬಂದಿದೆ. ನಗರಾಭಿವೃದ್ಧಿ ಇಲಾಖೆ ಆದೇಶವಾಗಿರಬಹುದು, ಸಚಿವ ಸಂಪುಟದ ನಿರ್ಧಾರವಾಗಿರಬಹುದು.
ನಿಮ್ಮ ಪತ್ನಿ ಮೂಡಾಗೆ ಸೈಟ್ ವಾಪಸ್ ಕೊಟ್ಟಿದ್ದು ನಿಮಗೆ ಗೊತ್ತಿದೆಯಾ? ಸೈಟ್ ಹಿಂದಿರುಗಿಸುವ ಸಂಬಂಧ ನೀವು ನಿಮ್ಮ ಪತ್ನಿಗೆ ಸೂಚನೆ ಕೊಟ್ಟಿದ್ದೀರಾ?
ಸೈಟ್ಗಳ ವಿಚಾರವಾಗಿ ನಿಮಗೆ ಕೆಟ್ಟ ಹೆಸರು ಬರುತ್ತಿದೆ ಎಂದರು ನನ್ನ ಪತ್ನಿ. ನಿಮಗೆ ಕೆಟ್ಟ ಹೆಸರು ಬರುತ್ತಿರುವುದರಿಂದ ಸೈಟ್ ವಾಪಸ್ ಕೊಡುತ್ತೇನೆ ಎಂದರು. ಸೈಟ್ ವಾಪಸ್ ಕೊಡುವ ನಿರ್ಧಾರ ನನ್ನ ಪತ್ನಿಯವರದ್ದೇ. ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿ ಸಿಎಂ ಡ್ರಿಲ್ ಮಾಡಲಾಗಿತ್ತು. ಹೆಚ್ಚಿನ ಪ್ರಶ್ನೆಗಳಿಗೆ ನೇರ ಉತ್ತರ ನೀಡಿರುವ ಸಿಎಂ ಕೆಲವು ಪ್ರಶ್ನೆಗಳಿಗೆ ನನಗೆ ಗೊತ್ತಿರಲಿಲ್ಲ, ನೆನಪಿಲ್ಲ ಎನ್ನುವ ರೀತಿಯಲ್ಲೂ ಉತ್ತರಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಪತ್ನಿಗೆ ದಾನದ ರೂಪದಲ್ಲಿ ಬಂದಿದ್ದ ಜಮೀನಿನ ಬಗ್ಗೆ ತನಗೆ ಗೊತ್ತಾಗಿದ್ದು ಮೂರು ವರ್ಷ ಕಳೆದ್ಮೇಲೆ ಎಂದು ಸಿಎಂ ಸಿದ್ದರಾಮಯ್ಯ ಲೋಕಾಯುಕ್ತ ತನಿಖಾಧಿಕಾರಿ ಮುಂದೆ ಹೇಳ್ಕೊಂಡಿದ್ದಾರೆ. ಇನ್ನು ಸಿಎಂ ಪತ್ನಿ ಬಿಎಂ ಪಾರ್ವತಿ ಹೇಳಿಕೆಯನ್ನು ಲೋಕಾಯುಕ್ತ ಪೊಲೀಸರು ದಾಖಲಿಸಿದ್ದಾರೆ.
ನನ್ನಣ್ಣ ಮಲ್ಲಿಕಾರ್ಜುನ ಸ್ವಾಮಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾಲ್ಕು ಆರು ನಾಲ್ಕರ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ದಾನವಾಗಿ ಕೊಟ್ರು. ನನ್ನ ಅಣ್ಣ ದಾನವಾಗಿ ಕೊಡುವ ಮುನ್ನ ಜಮೀನು ಖರೀದಿಸಿರುವ ವಿವರ ನನಗ್ ಗೊತ್ತಿರಲಿಲ್ಲ. ನನ್ನ ಅಣ್ಣ ಆ ಜಮೀನು ಖರೀದಿಸುವಾಗ ನಾನಾಗ್ಲಿ ನನ್ನ ಪತಿಯಾಗ್ಲಿ ಹಣಕಾಸು ಸಹಾಯ ಮಾಡಿರ್ಲಿಲ್ಲ. ಹದ್ನಾಲ್ಕು ನಿವೇಶನಗಳ ಬಗ್ಗೆ ನನ್ನ ಪತಿ ಮೇಲೆ ಆರೋಪ ಬಂದಿದ್ದಕ್ಕೆ ವಾಪಸ್ ಕೊಟ್ಟಿದ್ದೇನೆ. ದಾನವಾಗಿ ಬಂದಾಗ, ಭೂಸ್ವಾಧೀನವಾದಾಗ, ಸೈಟ್ ಕೊಟ್ಟಾಗ ನನ್ನ ಪತಿ ಮಗನ ಪಾತ್ರ ಇಲ್ಲ. ಮುಡಾ ಅಧಿಕಾರಿಗಳ ಮೇಲೆ ಯಾವುದೇ ರಾಜಕೀಯ ಪ್ರಭಾವ, ಒತ್ತಡ ಹಾಗೂ ಶಿಫಾರಸು ಮಾಡಿರಲಿಲ್ಲ.
ಹೀಗೆ ಹೇಳಿದ್ದಾರೆ ಸಿದ್ದರಾಮಯ್ಯನವರ ಪತ್ನಿ ಬಿಎಂ ಪಾರ್ವತಿ. ಹಾಗೆ ಸಿಎಂ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಹೇಳಿಕೆಯನ್ನೂ ದಾಖಲಿಸಿದ್ದಾರೆ ಲೋಕಾಯುಕ್ತ ಪೊಲೀಸರು. ಈ ಹೇಳಿಕೆಯಲ್ಲಿ ಎಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಪಾತ್ರ ಇರೋದನ್ನ ಯಾವ ಹೇಳಿಕೆಯಲ್ಲೂ ಸ್ಪಷ್ಟಪಡಿಸದೇ ಇರುವುದು ಕಂಡುಬರುತ್ತಿದೆ. ಹೀಗೆ ಸಿಎಂ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಹೇಳಿಕೆಯನ್ನೂ ದಾಖಲಿಸಿದ್ದಾರೆ ಲೋಕಾಯುಕ್ತ ಪೊಲೀಸರು. ಈ ಹೇಳಿಕೆಯಲ್ಲಿ ಎಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಪಾತ್ರ ಇರೋದನ್ನು ಯಾವ ಹೇಳಿಕೆಯಲ್ಲೂ ದೃಢಪಡಿಸದೇ ಇರುವುದು ಕಂಡುಬರುತ್ತಿದೆ.
ಜಮೀನು ಖರೀದಿಸಿದ್ದರ ಉದ್ದೇಶವೇನು?
ನನ್ನ ತಂದೆ ಮರಿಲಿಂಗಯ್ಯನವರ ಪಿಂಚಣಿ ಹಣದಿಂದ ಖರೀದಿಸಿದ್ದೇನೆ. ನನ್ನ ತಾಯಿ ಸಲಹೆಯಂತೆ ಅಕ್ಕ ಬಿಎಂ ಪಾರ್ವತಿ ಅವರಿಗೆ ದಾನಪತ್ರ ನೀಡಿದ್ದೇನೆ.
ಭೂ ಪರಿವರ್ತನೆ ಮಾಡುವ ಉದ್ದೇಶವೇನಿತ್ತು?
ಸುತ್ತಮುತ್ತಲಿನ ಜಮೀನು ಮುಡಾ ಲೇಔಟ್ ಆದ ಕಾರಣಕ್ಕೆ ಭೂ ಪರಿವರ್ತನೆ ಮಾಡಿದ್ದೇನೆ. ದಾನಪತ್ರ ಮಾಡುವಾಗ ಕಣ್ತಪ್ಪಿನಿಂದಾಗಿ ಕೃಷಿ ಭೂಮಿ ಎಂದು ನಮೂದಾಗಿದೆ. ದಾನಪತ್ರ ಪರಿವರ್ತನೆ ವಿಚಾರದಲ್ಲಿ ಸಿದ್ದರಾಮಯ್ಯ ಶಿಫಾರಸು ಮಾಡಿಲ್ಲ. ಹೀಗೆ ಮಲ್ಲಿಕಾರ್ಜುನ್ ಸ್ವಾಮಿ ತಮ್ಮ ಹೇಳಿಕೆಯಲ್ಲಿ ಜಮೀನು ಖರೀದಿಸಿದ್ದೇ ತಮ್ಮ ತಂದೆಯ ಪಿಂಚಣಿ ದುಡ್ಡಲ್ಲಿ ಎನ್ನುವ ಮೂಲಕ ಪಾರ್ವತಿಯವರಿಗೆ ದಾನಪತ್ರ ಮಾಡಿಕೊಟ್ಟಿರುವುದಕ್ಕೆ ಕಾರಣವನ್ನೂ ಸೂಚ್ಯವಾಗಿ ಹೇಳಿದ್ದಾರೆ. ಇನ್ನು ಈ ವಿವಾದಿತ ಜಮೀನಿನ ಮಾಲೀಕ ದೇವರಾಜು ಹೇಳಿಕೆಯನ್ನೂ ಲೋಕಾಯುಕ್ತ ಪೊಲೀಸರು ದಾಖಲಿಸಿದ್ದಾರೆ.
ಮೂಡ ಭೂಸ್ವಾಧೀನದ ಬಗ್ಗೆ ನಿಮಗೆ ತಿಳಿದಿರ್ಲಿಲ್ವೇ?
ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಭೂಸ್ವಾಧೀನವಾಗಿತ್ತು. ಭೂಸ್ವಾಧೀನದಿಂದ ಕೈಬಿಡುವಂತೆ ಮನವಿ ಮಾಡಿದ್ದರಿಂದಾಗಿ ಭೂಸ್ವಾಧೀನದಿಂದ ಕೈಬಿಡಲಾಯಿತು. ಭೂಸ್ವಾಧೀನದಿಂದ ಕೈಬಿಡುವಂತೆ ಅರ್ಜಿ ಸಲ್ಲಿಸಲು ಯಾರ ಒತ್ತಡವೂ ಇರುವುದಿಲ್ಲ.
ಸದರಿ ಜಮೀನನ್ನು ಮಾರಿದ್ದು ಯಾರಿಗೆ, ಯಾಕೆ?
ನನ್ನ ಮಗಳ ಮದುವೆ ಕಾರಣಕ್ಕೆ ಹಣದ ಅವಶ್ಯಕತೆ ಇತ್ತು. ಬೆಂಗಳೂರಿನಲ್ಲಿ ಮಲ್ಲಿಕಾರ್ಜುನ್ ಸ್ವಾಮಿ ಪರಿಚಯವಾಗಿತ್ತು. ಮಲ್ಲಿಕಾರ್ಜುನ್ ಸ್ವಾಮಿಗೆ ಮಾರಾಟ ಮಾಡಿದೆ. ಹೀಗೆ ಜಮೀನಿನ ಮಾಲೀಕ ದೇವರಾಜು ತಮ್ಮ ಹೇಳಿಕೆಯಲ್ಲಿ ಜಮೀನು ಮಾರಾಟಕ್ಕೆ ಕಾರಣವನ್ನು ಕೊಟ್ಟಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಅವರ ಪಾತ್ರ ಇದರಲ್ಲಿ ಎಲ್ಲೂ ಇರಲಿಲ್ಲ ಎಂದು ಹೇಳಿದ್ದಾರೆ. ಇವೆಲ್ಲವೂ ಈಗ ಲೋಕಾಯುಕ್ತ ಪೊಲೀಸರು ಕೋರ್ಟ್ಗೆ ಸಲ್ಲಿಸಿರುವ ತನಿಖಾ ವರದಿಯಲ್ಲಿ ಉಲ್ಲೇಖವಾಗಿದೆ. ಈ ಹೇಳಿಕೆಗಳನ್ನು ಆಧರಿಸಿಯೇ ತನಿಖೆ ನಡೆಸಿರುವ ಲೋಕಾಯುಕ್ತ ಪೊಲೀಸರು ಸಿದ್ದರಾಮಯ್ಯ ಸೇರಿದಂತೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದ ನಾಲ್ವರ ವಿರುದ್ಧ ಆರೋಪ ಸಾಬೀತುಪಡಿಸುವಂತಹ ಸಾಕ್ಷ್ಯಾಧಾರ ಸಿಗದ ಹಿನ್ನೆಲೆಯಲ್ಲಿ ಬಿ ರಿಪೋರ್ಟ್ ಸಲ್ಲಿಸಿದ್ದಾರೆ. ಲೋಕಾಯುಕ್ತ ಪೊಲೀಸರ ಜೊತೆಗೆ ಇಡಿ ಅಧಿಕಾರಿಗಳು ಕೂಡ ಇದೇ ಭೂ ವ್ಯವಹಾರದ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಅಲ್ಲೂ ಹಲವರ ಹೇಳಿಕೆಗಳನ್ನು ಈಗಾಗಲೇ ದಾಖಲಿಸಲಾಗಿದ್ದು, ಅವರ ತನಿಖೆಯಲ್ಲಿ ಹೊಸದಾಗಿ ಯಾವುದಾದರೂ ಅಂಶ ಸಿಗುತ್ತದಾ ಎಂದು ನೋಡಬೇಕಿದೆ. Bureau report, news eighteen.